ಎಲ್ಲರಿಗೂ ನಮಸ್ಕಾರ. ಮಧ್ವೇಶ ಕೃಷ್ಣ ಅಂಕಿತದ ಒಂದು ವಟಸಾವಿತ್ರಿ ಕಥೆ ಎಲ್ಲರಿಗೂ ಮಾಂಗಲ್ಯ ಭಾಗ್ಯವನ್ನು ಕರುಣಿಸಲಿ. ಎಲ್ಲರೂ ಈ ಕಥೆಯನ್ನು ಕೇಳುತ್ತಾ ಪೂಜೆಯನ್ನು ಮಾಡೋಣ. ಹಾಗೆ ಇನ್ನೊಂದು ವಿಡಿಯೋದಲ್ಲಿ ನಾನು ಆರತಿ ಹಾಡನ್ನು ಕೂಡ ಹಾಡಿದ್ದೇನೆ, ಅದನ್ನು ಕೂಡ ಕೇಳಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಸಿದ್ಧಿವಿನಾಯಕ ವಿದ್ಯೆ ಪ್ರದಾಯಕ ಲಡ್ಡಿಗೆ ಮೋದಕ ನಾನೆನೆದು ಬುದ್ಧಿ ಪ್ರದಳು ಶಾರದೆಗೆ ವಂದಿಸಿ ನಿರ್ವಿಘ್ನದಿ ಕಥೆಯ ಪೇಳುವೆನು, ನಿರ್ವಿಘ್ನದಿ ಕಥೆಯ ಪೇಳುವೆನು. ಮದ್ರ ದೇಶದ ರಾಜ ಅಶ್ವಪತಿ ಎಂಬುವಗೆ ಸಂತಾನವಿಲ್ಲದೆ ಚಿಂತಿಸುತ್ತ ಸವಿತೃ ನಾಮಕ ಸೂರ್ಯನ ತಪಸ್ಸು ಮಾಡಲು ಹೆಣ್ಣು ಮಗುವು ತಾಜನಿಸೆ, ಹೆಣ್ಣು ಮಗುವು ತಾಜನಿಸೆ. ಸವಿತೃ ನಾಮಕನ ದಯದಿಂದ ಪುಟ್ಟಲು ಸಾವಿತ್ರಿ ಎಂದು ಕರೆಯುತ್ತಲೇ ಅವಳ ಜಾತಕರಿತ್ಯ ಗಂಡನಿಗೆ ಅಲ್ಪಾಯುಷ್ಯವೆಂದು ತಿಳಿಯುತ್ತಲೇ, ಅಲ್ಪಾಯುಷ್ಯವೆಂದು ತಿಳಿಯುತ್ತಲೇ. ಮುದ್ದಾಗಿ ಬೆಳೆದಲು ಜೌವನೆಯಾಗಿ ಮದುವೆಯ ವಯಸ್ಸು ಬಂದಿರಲು ವರನ ಹುಡುಕುವ ಪ್ರಯತ್ನದಲ್ಲಿರಲು ನಾರದರು ತಿಳಿಸಿದರು ಸತ್ಯವಾನನ, ನಾರದರು ತಿಳಿಸಿದರು ಸತ್ಯವಾನನ. ಕುರುಡು ತಂದೆಯಾದ ದ್ಯುಮತ್ಸೇನನ ಸೇವೆ ಮಾಡುತ್ತಾ ಸತ್ಯವಾನವಿರಲು ಅಲ್ಪಾಯುಷ್ಯದ ವಿಷಯವ ಮತ್ತೆ ಸಾವಿತ್ರಿಗೆ ತಿಳಿಸಿದರು ನಾರದರು, ಸಾವಿತ್ರಿಗೆ ತಿಳಿಸಿದರು ನಾರದರು. ಶನಿವಾರದ ಅಮಾವಾಸ್ಯೆ ಭರಣಿ ನಕ್ಷತ್ರದಿ ಸಾವಿತ್ರಿ ಯೌವನವತಿಯಾಗೆ ಭರದಿ ಕರೆದಳು ಅತ್ತೆಯ ಬೇಗ ಅಂಗಳದಲ್ಲಿ ತಾ ನಿಂತುಕೊಂಡು, ಅಂಗಳದಲ್ಲಿ ತಾ ನಿಂತುಕೊಂಡು. ಅತ್ತೆಯ ಮನೆಯಲ್ಲಿ ಅತ್ಯಂತ ವಿನಯದಲ್ಲಿದ್ದು ಸತ್ಯ ಮಾತುಗಳಾಡುತ್ತಲೇ ಯಜ್ಞ ಕಾರ್ಯಕ್ಕೆ ಸಮಿಧೆಯ ತರಲು ಗಂಡಗೆ ತಿಳಿಸಿ ಹೇಳಿದಳು, ಗಂಡಗೆ ತಿಳಿಸಿ ಹೇಳಿದಳು. ಗಂಡು ಗೊಡಲಿಯನ್ನು ಹಿಡಿದುಕೊಂಡು ವಿಪ್ರ ಚಂದದಿ ಹೆಂಡತಿ ಹೇಳಿದನು. ಸಮಿಧೆಯನ್ನೆಲ್ಲ ಕೂಡಿಸಿಕೊಂಡು ಬರುವುದಾಗಿ ತಿಳಿಸಿದನು, ಬರುವುದಾಗಿ ತಿಳಿಸಿದನು. ಹಾಗೆ ನನ್ನ ಬಿಟ್ಟು ಹೋಗಬಿಡಿರೆಂದು ಪಾವಕ ನಾಣೆ ಎನ್ನುತ್ತಲೇ, ಪಾವಕ ನಾಣೆ ಎನ್ನುತ್ತಲೇ ಸಾವಿತ್ರಿ ಎದುರಿಗೆ ಬಂದು ನಿಂತಳಾಗೆ, ಎದುರಿಗೆ ಬಂದು ನಿಂತಳಾಗೆ. ಶಾಖ ಪಾಕಂಗಳ ಬೇಗನೆ ಮಾಡಿ ಅತ್ತೆ ಮಾವರಿಗೆ ಉಣಬಡಿಸಿ, ಅತ್ತೆ ಮಾವರಿಗೆ ಉಣಬಡಿಸಿ ತಾನು ಸಿದ್ಧಳಾಗಿ ನಿಂತಳು ಪತಿಯೊಡನೆ, ಸಿದ್ಧಳಾಗಿ ನಿಂತಳು ಪತಿಯೊಡನೆ. ನಿಮ್ಮ ಮಗನ ಕೂಡ ಅಡವಿಗೆ ಹೋಗುವೆನೆಂದು ಅತ್ತೆ ಮಾವರಿಗೆ ನಮಸ್ಕರಿಸಿ ಮುತ್ತಿನ ಸರಗಳ ಹವಳದ ಸರಗಳ ಬಿಚ್ಚಿತಾನಿಟ್ಟಳು ಮನೆಯೊಳಗೆ, ಬಿಚ್ಚಿತಾನಿಟ್ಟಳು ಮನೆಯೊಳಗೆ.
ಕಿತ್ತುಳಿ ವನಗಳಿರ ಕಸ್ತೂರಿ ಕೊಳಗಳಿರ ಒಪ್ಪದಿ ಹರಿವ ನದಿಗಳಿರ ನಿಂಬಿಯ ವನಗಳಿರ ತುಂಬಿ ಕೊಳಗಳಿರ ನಮ್ಮ ಪತಿ ಬಂದನು ಎನ್ನುತ್ತ, ನಮ್ಮ ಪತಿ ಬಂದನು ಎನ್ನುತ್ತ. ಅರಳಿ ಅತ್ತಿ ಮರ ಆಲದ ಮರ ನೋಡು, ನೇರಳೆ ನಿಂಬೆ ವನವ ನೋಡು, ನೇರಳೆ ನಿಂಬೆ ವನ ನೋಡೆ ಸಾವಿತ್ರಿ, ಭೋರೆಂಬ ಹರಿವ ನದಿಯ ನೋಡು, ಭೋರೆಂಬ ಹರಿವ ನದಿಯ ನೋಡು. ಬ್ಯಾಗ ಸಮಿಧಿಯ ತರಬೇಕೆಂದು ಹತ್ತಿದ ಮರವ ಬೇಗ ತಾನು ಒಂದೊಂದು ಟೊಂಗಿಯ ಕಡಿದು ಹಾಕುತ್ತಲಿದ್ದ ಬಂದಿತು ತಲೆನೋವು ಘನವಾಗಿ, ಬಂದಿತು ತಲೆನೋವು ಘನವಾಗಿ. ಕಾಗೆಯು ಕೂಗಲು ತಲ್ಲಣಿಸುತ್ತ ಮನದಲ್ಲಿ ಕಾಲನೆ ಬಂದನೆಂದು ತಿಳಿದು ನಾಲಿಗೆ ಒಣಗಿತ್ತು ಬಾಡಿತು ಮುಖವು ಕಸಗುಸಿ ಆಯಿತು ಮನದಾಗೆ, ಕಸಗುಸಿ ಆಯಿತು ಮನದಾಗೆ. ಮರವನಿಳಿದ ವಿಪ್ರ ಮಡದಿಯ ತೊಡೆ ಮೇಲೆ ಒರಗಿದ ತಲೆನೋವು ಘನವಾಗೆ. ಕಳವಳಗೊಂಡಳು ಮನದಲ್ಲಿ ತಾನು ಎಲ್ಲೆಂದೆಲ್ಲಿ ವಿಧಿತಂತು, ಎಲ್ಲೆಂದೆಲ್ಲಿ ವಿಧಿತಂತು. ಅಂಬರದ ಯಾನವನೇ ಇಳಿದನು ಯಮರಾಜ ಬಂದೋರ್ಯಾರೆಂದು ನೋಡುತ್ತಲೇ ತೊಡೆಯ ಮೇಲಿದ್ದ ಪತಿಯ ನೆಲದ ಮೇಲೆ ಮಲಗಿಸಿ ಯಮಧರ್ಯಗೆ ಬಂದು ವಂದಿಸುತ್ತ, ಮಲಗಿಸಿ ಯಮಧರ್ಯಗೆ ಬಂದು ವಂದಿಸುತ್ತ. ಮುತ್ತೈದೆಯಾಗೆಂದು ಹರಿಸಿದ ತಾನು ಪುತ್ರರ ಪಡೆಯೆಂದು ನುಡಿದನಾಗ ನುಡಿದ ಮಾತನೆ ಕೇಳಿ ತಾ ಬೇಗ ಶರಗನೆ ಗಂಟು ಕಟ್ಟಿದಳು, ತಾ ಬೇಗ ಶರಗನೆ ಗಂಟು ಕಟ್ಟಿದಳು. ಖಂಡುಗ ಧಾನ್ಯ ನೀವೇ ಸಾವಿತ್ರಿ ಎಂಬುದಕ್ಕೆ ಅನ್ನವ ನೀವೇ, ಗಂಡನ ಪ್ರಾಣ ಒಂದನ್ನೇ ಬಿಟ್ಟು ಕೇಳೆಂದ ಯಮಧರ್ಮ ರಾಯತಾನು, ಕೇಳೆಂದ ಯಮಧರ್ಮ ರಾಯತಾನು. ಪುತ್ರರ ಪಡಿಯೆಂದು ಹರಿಸಿದರೀಗ ಪತಿಯನ್ನ ನೀವು ಕರೆದೊಯ್ದರೆ ಪುತ್ರರನ್ನ ಯಾರಿಗೆ ಪಡೆಯಲಿ ಎಂದು ಕೇಳಿದಳು ಸಾವಿತ್ರಿ ಧೈರ್ಯದಿಂದ, ಕೇಳಿದಳು ಸಾವಿತ್ರಿ ಧೈರ್ಯದಿಂದ. ನಿನ್ನ ಮಾತಿಗೆ ಮೆಚ್ಚಿದೆನು ಸಾವಿತ್ರಿ ತಕ್ಕ ವರಗಳ ಕೇಳೆಂದನು. ಅಂಧಕ ಮಾಗೆ ಕಂಗಳು ಬರಬೇಕು ನಮ್ಮ ರಾಜ್ಯ ನಮಗೆ ಬೇಕೆಂದಳು, ನಮ್ಮ ರಾಜ್ಯ ನಮಗೆ ಬೇಕೆಂದಳು. ಹೊನ್ನ ಬುಟ್ಟಿಯಲ್ಲಿ ಹಾಕಿದನು ಆಯುಷ್ಯವ ಹಿಡಿಯೆಂದು ನುಡಿದನು ಯಮನಾಗ. ಭೂಮಿಯ ಮೇಲಿನ ಮನುಜರಿಗೆ ಮಾತ್ರ ದಾರಿಯ ತೋರದಿರು ಎಂದ, ಮಾತ್ರ ದಾರಿಯ ತೋರದಿರು ಎಂದ. ನಿದ್ದೆಯಿಂದೆದ್ದಂತೆ ಎದ್ದನು ಸತ್ಯವಾನ ಇಬ್ಬರೊಂದಾಗಿ ಮನೆಗೆ ಬಂದು ದರ್ಭೆ ಸಮಿಧೆಯ ನೆಲದ ಮೇಲಿರಿಸಿದ ತಿಳಿಸಿದ ಅಡವಿಯ ಚರಿತೆಯನು, ತಿಳಿಸಿದ ಅಡವಿಯ ಚರಿತೆಯನು. ಅತ್ತೆ ಮಾವರ ಚರಣಕ್ಕೆ ಎರಗುತ್ತ ನಿಮ್ಮ ಪುಣ್ಯದ ಫಲವೆನಲು ಕಂಗಳು ಬಂದವು ರಾಜ್ಯವು ಬಂದಿತ್ತು ಸಾವಿತ್ರಿಯ ವ್ರತ ಮಹಿಮೆಯಂದ, ಸಾವಿತ್ರಿಯ ವ್ರತ ಮಹಿಮೆಯಂದ.
ವಟವೃಕ್ಷದಡಿಯಲ್ಲಿ ಸಾವಿತ್ರಿ ದೇವ ಧ್ಯಾನಿಸಿ ಯಮಧರ್ಮ ಒಲಿವನೆಂದು ವಟಸಾವಿತ್ರಿ ಎಂದು ಹೆಸರಾಗಿ ಮುತ್ತೈದೆತನವ ಪಡೆದಾಳು, ಮುತ್ತೈದೆತನವ ಪಡೆದಾಳು. ಶನಿವಾರದ ಅಮಾವಾಸ್ಯೆ ಹೇಳೋರಿಗೆ ಕೇಳೋರಿಗೆ ಮುತ್ತೈದೆತನವ ಕೊಡುವೋಳು, ಮುತ್ತೈದೆತನವ ಕೊಡುವೋಳು, ಮುತ್ತೈದೆತನವ ಕೊಡುವೋಳು ಸಾವಿತ್ರಿ ಎಂತೆಂದು ಮಧ್ವೇಶ ಕೃಷ್ಣ ಹರಿಸಿದ, ಎಂತೆಂದು ಮಧ್ವೇಶ ಕೃಷ್ಣ ಹರಿಸಿದ, ಎಂತೆಂದು ಮಧ್ವೇಶ ಕೃಷ್ಣ ಹರಿಸಿದ. ಕೃಷ್ಣಾರ್ಪಣಮಸ್ತು.